ಇಳಕಲ್ಲಾ ನಗರದ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದರಿ ದರ್ಗಾ ಇಳಕಲ್ಲುರುಸಿನ ನಿಮಿತ್ತ ವಿವಿಧ ರೀತಿಯ ಟೆಂಡರ್ಗಳನ್ನು ಕರೆಯಲಾಗಿತ್ತು ಅದರಂತೆ ಬಹಿರಂಗ ಲೀಲಾವು ಟೆಂಡರ್ಗಳನ್ನು ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಈ ಕಾರ್ಯಾಲಯದಲ್ಲಿ ನಡೆಸಲಾಗಿತ್ತು ಬಹಿರಂಗ ಲೀಲಾವು ಟೆಂಡರ್ಗಳ ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರು ಮತ್ತು ಸಮಾಜದ ಹಿರಿಯರಿಂದ ಆಕ್ಷೇಪ ವ್ಯಕ್ತವಾಗಿದ್ದರಿಂದ ಮೇಲಾಗಿ ವಕ್ಸ್ ನ್ಯಾಯಮಂಡಳಿ ಬೆಳಗಾವಿ ಇವರ ನ್ಯಾಯಾಲಯದಲ್ಲಿ ಶ್ರೀ ಹಜರತ್ ಸೈಯದ್ ಶಹಾ ಮುರ್ತುಜಾ ಖಾದರಿ ದರ್ಗಾ ಇಳಕಲಕ್ಕೆ ಸಂಬಂಧಿಸಿ ಪ್ರಕರಣದ ತೀರ್ಪು ಇಂದು ಕಾಯ್ದಿರಿಸಿದ್ದರಿಂದ ಬಹಿರಂಗ ಟೆಂಡರ್ಗಳ ಲೀಲಾವನ್ನು ತಾತ್ಕಾಲಿಕವಾಗಿ ತಟಸ್ಥಗೊಳಿಸಲಾಗಿದೆ ವರದಿ ಸಮೀರ್ ಪಿಳಗಿ ಸನಾ ಸುದ್ದಿ ವಾಹಿನಿ ಇಳಕಲ್ ಅದರಲ್ಲಿ ಅವ್ರ ವ್ಯಕ್ತಿ ಒಬ್ಬ ವ್ಯಕ್ತಿ ಇದ್ದವ್ರಾಗ ಹರಾಜಲ್ಲಿ ಅವಾಗ ಬಂದಾಗ ಅವ್ರ ಸಲಾ ಸಮಿತಿಯವ್ರ ಕೆಲಸ ಇದ್ದಿಲ್ಲ ಅದ್ರಾಗ ಅವ್ ಬಂದಾಗ ಸ್ಟಾಪ್ ಮಾಡಿರಿ ಹರಾಜ್ ಇಷ್ಟ ಐತಿ ಕಷ್ಟ ಐತಿ ನಮ್ಗೆ ಇದು ಆಗಿಲ್ಲ ಅವ್ರು ಪವರ್ ಕೊಟ್ಟಿದ್ದು ಯಾರು ಮತ್ತು ಹೇಳಿದ್ರು ಅವ್ರು ತೈಸಿಲ್ಲ ನಾ ಇದು ಮಾಡ್ತೀನಿ ಅದು ಮಾಡ್ತೀನಿ ಅರ ರೇಟ್ ಅವ್ರು ಯಾಕೆ ನಿಂದಿರು ಬೇಕ್ರಿ ಅವ್ರು ಬಂದಾಗ ಅವ್ನು ಸ್ಟಾಪ್ ಮಾಡೋ ಬಿಡ್ತಾರೆ ಅವರು ಸಲಹಾ ಸಮಿತಿಯವರು ಅದ್ರಾಗ ಹರಾಜ್ ಇದ್ರೆ ನೋಟಿಸ್ದಾಗು ಅವ್ರು ಇದ್ದಿಲ್ಲ ಸಲಹಾ ಸಮಿತಿ ಈಗ ನಿಂದೆ ಮಾಡ್ಯಾರೀ ಅವರು ಅದ್ರ ನಮ್ಗೆ ಇದು ಮಾಡೋ ತಿರ ರೀತಿ ಕಂಟಿನ್ಯೂ ಮಾಡಿದೆ ಅಭಿಲ್ಕರ ಇವತ್ತು ತಿರುಗಿ ಇವತ್ತು ಟೈಮು ಏಳನೇ ತಾರೀಕು ಇದೆ